ಗೈಸ್, ಅಲ್ಲಿ ನಮ್ಮ ಇನ್ನ ಕುಡಿಯಾಕ ನೀರ್ ಕೊಡೋಣತ್ಲೆ ಹೆಂಗ ಆಟಕ ಕೆಲ್ಸ ಕೊಡಿದ ನೋಡ್ರಿ. ಅದ ಇದ್ ನೋಡ್ರಿ, ಕುಡಿಯಾಕ ನೀರ್ ತಗೊಳ್ಳೋ ಸಿಸ್ಟಮ್ ನೋಡ್ರಿ ಇದು. ಗೈಸ್ ನಮಸ್ಕಾರ, ಕರ್ನಾಟಕ ಮಂದಿ, welcome to my new blog. ಈಗ ಎದ್ದೇನ್ರಿ, ಎದ್ದ ಟೈಮ್ ಐತಿ ನೋಡ್ರಿ. ಈಗ ಎಂಟೂವರೆ ಐತ್ರಿ, ಎಂಟೂವರೆಗೆ ಎದ್ದೇನ್ರಿ ಇವತ್ತ. ಇವ್ರು ಶನಿವಾರ ಸಾಲಿ ಇದ್ರೆ ಸಾಲಿ ಬಿಟ್ಟು ಬರೋದೈತಿ ನೋಡ್ರಿ. ಇವ್ರಿಗೆ ತಯಾರಾಗಿದಾರು. ಚಲ್, ಇಲ್ಲಾಂದ್ರ ನಾ ಏನಾದ್ರೂ ಬೇಡ ನನಗೆ, ಯಾಕಂದ್ರ ಹೊಟ್ಟೆ ಒಂದ್ ಕೆಟ್ಟ ನುಸ್ತೈತ್ರಿ. ಒಂದ್ ಐತ್ರಲ್ಲ ನಂಗ ಹಳದವ್ರ ಕೆಟ್ನಾಗ, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಇಲ್ರಿ. ಐತಲ್ರಿ. ಗೈಸ್, ಅವ್ರ ಸ್ಕೂಲಿಗೆ ಬಿಟ್ಟು ಬಂದ್ ಮನಿಗ್ ಬೈನ್ರಿ, ಫ್ರೆಶ್ ಅಪ್ ಅದೇನ್ರಿ. ಈಗ ನಾಷ್ಟದೆಲ್ಲ ಐತ್ರಿ, ಕೆಲ್ಸ ಹೋಗೋದ್ರಿ ಈಗ. ಗೈಸ್, ಕೆಲಸ ಮ್ಯಾಗ ಬಂದ್ ಅರಿಬಲ್ಲ ತಯಾರಾಗಿದ್ರಿ. ಇವತ್ತು ಬಿ ಮಟೀರಿಯಲ್ ಹೆಸರು ಮತ್ತ ನಮ್ಮ ಮಷಿನ್ ಅನ್ಕ ಮ್ಯಾಗ ಐತ್ರಿ, ಅದ್ ನೋಡ್ರಿ. ಈಗ ವೈರ್ ಜೋಡ್ಸ್ಕೋತೇವ್ರಿ. ವೈರ್ ಜೋಡ್ಸ್ಕೊಂಡ್ ಮಷಿನ್ ಚಾಲೂ ಮಾಡಿ ಆಮೇಲೆ ಕೆಲಸ ಚಾಲೂ ರೀ. ಇವತ್ತು ಭಾಳ ಜಪಸ್ ಮಾಡಬೇಕ್ರಿ. ನಿನ್ನೆ ಪೈಲಾನ್ ಟೋಪಿ ಬಿದ್ದೈತಿ. ಅಣ್ಣ, ಸ್ವಚ್ಛ ತೆಗಿ. ಇಲ್ಲ, ಸ್ವಚ್ಛ ತೆಗಿನಿ. ಗೈಸ್, ಊಟ ಮಾಡ ಬಿಟ್ಟಿದ್ರಿ, ಊಟ ಮಾಡಿದ್ರಿ. ಇದು ಹುಸಿ ಕೆರ್ಸೋದು ನೋಡ್ರಿ, ಅದಾಗ ಅಲ್ಲಿ ಬಿ ಎರ್ಸಿದ್ರಿ, ಹುಸುಗ್ ಮ್ಯಾಗ ಎರ್ಸ್ಕೊಳದಿರಿ. ಇದು ನೋಡ್ರಿ, ಇದು ನೋಡ್ರಿ, ನಮ್ ಲಿಫ್ಟ ನಾಲ್ಕ್ ಮಜಲ್ ತಕ ಐತ್ರಿ. ಈಗ ಹೆಂಗ್ ಬರ್ತೈತಿ ನೋಡ್ರಿ ಜರ ಗಾಡ ಹೆಂಗ್ ಬರ್ತೈತಿ ನೋಡ್ರಿ. ನಿನ್ನೆ ಭಾಳ ಕಡೆ ಬಿತ್ರಿ ಗಾಡ. ಇದ್ ನೋಡ್ರಿ, ಅಬ್ಸಾಗೈತಿ ನೋಡ್ರಿ ಮಷಿನ್. ಭಾಳ ರಿಸ್ಕ್ ಐತ್ರಿ ಕೆಲ್ಸ ಇದ ನೋಡ್ರಿ. ಈಗ ಮತ್ ಇಲ್ಲಿಂದ ಗಾಡ ಒಳಗ್ ಜಕ್ಕೋಬೇಕ್ರಿ, ಅದನ್ನ ಮ್ಯಾಗ ಬಂದ್ರಿ ನೋಡ್ರಿ. ನಮ್ ವಿನ ಬಂದ್ ನೋಡ್ರಿ ಒಳಗ್ ಜಕ್ಕೊಳಕ. ಹಾ ಬಣ್ಣ ಸುಡಿದಿಲ್ಲ, ಎಲ್ಲ ಸುಡ್ದಿ ಓಡ ಆತ್ ಓಡ ಒತ್ತಿಗಿದೆ.
ಕೊಡ ಆತ್ ಕೊಡ. ಭಾಳ ಗಿಡ ಅಂದ್ರ ಭಾಳ ರಿಸ್ಕ್ ಐತ್ರಿ ನೋಡ್ರಿ. ಇಲ್ಲಿಂದ ಇಲ್ಲಿ ಒಳಗ್ ತಗೋಬೇಕ್ರಿ. ಇದ ಲಿಫ್ಟಿಂಗ್ ಮಷಿನ್ ಅಂತಾರಲ್ಲ ನಾವು ಮಟೀರಿಯಲ್ ಲಿಫ್ಟ್ ಮಾಡಕ್ರಿ. ಇದು ಎಷ್ಟ್ ಚಲೋ ಐತ್ರಿಲ್ಲ ಅಷ್ಟೇ ಕೆಟ್ಟ ಬೈತ್ರಿ ಅದು. ಎಲ್ಲೇ ಕಿತ್ ಬಿತ್ತು ಕಿತ್ತ ಅಂದ್ರ ಮುಗೀತ್ ನೋಡ್ರಿ, ಕತೆನ ಮುಗೀತ್ರಿ. ನಿನ್ ಸುಮ್ಮ ಯಾವ ತೆಳಗಿಲ್ಲಾಗಿದ್ರಿ ಟೈಮ್ ಸರಳ ಯಾನ ರೋಡ್ ಮ್ಯಾಪ್ ಐತ್ರಿ ಹೋಗಿ ಯಾವ ತೆಳಗಿರ್ತಂದ್ರ ಯಾನದೈತಿ ಹೇಳ್ರಿ. ಅದಕ್ಕೆ ಇವತ್ತ ಜಪ್ಪಿಸ್ ಮ್ಯಾಲ ಕೆರ್ಸೋದಿವ್ರಿ ಕುಂತ. ಗೈಸ್, ಅಲ್ಲಿ ನಮ್ಮ ಮೀನಾ ಕುಡಿಯಾಕ ನೀರ್ ಕೊಡೋಣತ್ಲೆ ಹೆಂಗ ಆಟಕ ಸ್ಕೆಚ್ ಕೊಡಿದ ನೋಡ್ರಿ. ಅದ ಇದ್ ನೋಡ್ರಿ, ಕುಡಿಯಾಕ ನೀರ್ ತಗೊಳ್ಳೋ ಸಿಸ್ಟಮ್ ನೋಡ್ರಿ ಇದು. ನೋಡ್ರಿ, ಕುಡಿಯಾಕ ನೀರ್ ತಗೊಳೋದ್ ಬಿ ಡೇಂಜರ್ ಐತಿ ಅದು ನೋಡ್ರಿ. ಗೈಸ್, ಈಗ ಕೆಲಸ ಮುಗೀತ್ರಿ. ಈಗ ಸುಟ್ಟಿ ಮಾಡಿದ್ರ ಮಟೀರಿಯಲ್ ಟೈಮ್ ಭಾಳ ಆತ್ರಿ, ಏಳುವರೆ ಆಗೈತ್ರಿ, ಏ ಏಳು ನಲ್ವತ್ತೈದು ಆಗೈತ್ರಿ. ಏನ್ ಮಾಡೋದು ಹೇಳ್ರಿ. ಇದು ನೋಡ್ರಿ, ಕತ್ಲೆ ತೆಗೀತ್ ನೋಡ್ರಿ. ಎಲ್ಲ ಎಲ್ಲ ಲೈಟ್ ಹತ್ತಿದ್ರಿ. ಟೈಮ್ ಅಂದ್ರ ಭಾಳ ಐತಿ ಈಗ. ಎಲ್ಲ ಅವಘಡ ಐತ್ರಿ ಭಾಳ. ಜಾಗ ಬಿ ಇಲ್ರಿ ಇಲ್ಲಿ ಇಳ್ಯಾಕ ಮಾಡಾಕ ನಡ್ಯಾಕ. ಗೈಸ್, ಕೆಲ್ಸ ಮ್ಯಾಗ ಈಗ ಮನಿಗ್ ಬನ್ರಿ. ಇದ್ ನೋಡ್ರಿ, ದುರ್ಗ್ಯಾವ ಕೂತಾರು. ನೀವು ಮುಗನ್ಯಾಗ ಬಟ್ಟಕದ ನೋಡ್ರಿ, ಕೂತ್ ಮುಗಳ ಹಾಕೋ.
Mummy papa mummy गिरने से बची,
ಕೆಟ್ಟ ಬ್ಯಾಸರ ಬಂದೈತ್ರಿ ಈಗ, ಸಾಕಾಗೈತ್ರಿ ಮುಂಜಾನಿಂದ.
मम्मी गिरने से बची पापा, मम्मी गिरने से पिसानी गाड़ी हम दोनों गाड़ी से नहीं खेल रहे थे पिसानी मम्मी क्या लेके तो मम्मी ऐसे कर रहे थे। अभी तो मम्मी मम्मी की पैर को पता था,
ಇದು ಐತ್ರಿ ಭಾಳ.
मम्मी की पैर मम्मी
ಗೈಸ್, ಅಂಗಡಿ ಹೋಗೇನ್ರಿ ಹಾಲ್ ತರಾಕ. ಹಾಲು ತಗೊಂಡ್ಬೇನ್ರಿ. ಈಗ ಏನಿಲ್ರಿ, ಮಕ್ಕೊಂಡ್ ಬಿಡುದ್ ನೋಡ್ರಿ. ಯಾಕಂದ್ರ ಪೈಲ ಇವತ್ತು ಭಾಳ ತನ ಆಗೈತ್ರಿ. ಸರಿ, ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ರಿ. ವಿಡಿಯೋ ಚಲೋ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಕಮೆಂಟು ಮಾಡ್ರಿ, ತಪ್ಪದೆ ಮಾಡ್ರಿ ಒಂದ್ ಸ್ವಲ್ಪ.
तुम्हारा मुंह आएगा ना जब।